ಸಾಬಲಿ
ಹ್ಮ್ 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 ವಿಷಯಗಳು
ಹೇಳಿ ಸರ್.
ಹ್ಮ್ ಇದು
ಹ್ಞೂ ರೀ.
ಈ ವರ್ಷದ
ಹ್ಞೂ ರೀ.
ಈ ವಾರ
ಹ್ಞೂ ರೀ.
ಈ ಆಯ್ತಾರ
ಹ್ಞೂ
ಇನ್ನು ಒಂದು ತಿಂಗಳ
ಹ್ಞೂ ರೀ.
ಇಲ್ಲೇ ಗದ್ದಿಗೆ
ಹ್ಞೂ ರೀ ಸರ್.
ನಿಂತ ಗದ್ದಿಗೆ ಆಗುದಿಲ್ಲಪ್ಪ.
ಹ್ಞೂ ರೀ.
ಇನ್ನ ಐತಾರಕ್ಕೊಮ್ಮೆ ಇಲ್ಲಿ ಕುರುಡಿಗಿ ದರ್ಗಾದ ಒಳಗ
ಹ್ಞೂ ರೀ ಸರ್.
ಬಂದ ಭಕ್ತರಿಗೆ ಭಕ್ತರ ಬರುವುದು ಅದು ಕಟ್ಟಾಗೋದಿಲ್ಲ, ಬಂದಾಗೋದಿಲ್ಲ,
ಹ್ಞೂ ರೀ. ಕಟ್ಟೋದಿಲ್ಲಪ್ಪ, ಭಕ್ತರು ಜಾಸ್ತಿ ಆಗತ್ತಾರ, ಎಲ್ಲೆಲ್ಲರೂ ಬರತ್ತಾರ ನೋಡಪ್ಪ ಈಗ ಒಂದು.
ಅದು ಚಲುವ ಇರಲಿ.
ಹ್ಞೂಪ್ಪ.
ಆದ್ರೆ ಕುಂತ ಗದ್ದಿಗೆ ಮಾಡ್ಬೇಕು.
ಯಾರು ಬಿಡಂತಾರಪ್ಪ ಸುಮ್ಮನೆ, ಯಾಕ ಬಂದರು ದೂರ ದೂರ ಬಂದಿರ್ತಾರೆ ಭಕ್ತರು, ನಿರಾಶೆ ಆಗೋದು ಬೇಡ.
ಕುಂತ ಗದ್ದಿಗೆ ಮಾಡಲಿ, ಅವರವರ ಭವಿಷ್ಯ ಅವ್ರವ್ರು ಏನಿರುತ್ತ ನಾನು ಅಜ್ಜಗೆ ತಿಳಿಸ್ತೀನಿ.
ತಿಳಿಸಪ್ಪ ತಿಳಿಸಪ್ಪ, ಬಂದು ಭಕ್ತರು ಉದ್ಧಾರ ಮಾಡ್ಬೇಕಲ್ಲ.
ಆ ಪ್ರಕಾರ
ಹ್ಞೂ
ಮಾಡ್ಕೊಂತ
ಹ್ಞೂ
ನಾಳೆ
ಹ್ಞೂ
ಗುರುವಾರ ದಿವಸ,
ಹ್ಞೂ ಸರ್.
ಗುರುವಾರ ಅಮಾವಾಸ್ಯೆ ಐತಪ್ಪ.
ಅಮಾವಾಸ್ಯೆ ಆಯ್ತಪ್ಪ, ಹೌದು ರೀ.
ಎಲ್ಲ ಭಕ್ತರು
ಹ್ಞೂ
ಈ ಐತ್ಯಾರ ಇಲ್ಲೇ ಕುರುಡಗಿ ದರ್ಗಾದ ಒಳಗೆ ಐತ್ಯಾರಕ್ಕೊಮ್ಮೆ ಏನು ಅನ್ಪ ಅಂದ್ರ
ಹ್ಞೂ
ದೂರ್ಲಿಂದ ನಂಬಿ ನನ್ನ ಬಂದಿರ್ತಾರ ಭಕ್ತರು.
ಬರ್ತಾರಪ್ಪ, ಎಲ್ಲೆಲ್ಲಂದ್ರೆ ಬರತ್ತಾರ.
ಇಲ್ಲಿ ಅವರವರ
ಹ್ಞೂ
ಸಮಸ್ಯೆಗಳು, ಅವರವರ ಭವಿಷ್ಯ ಅವ್ರಿಗೆ ಹೇಳಿ ಮುಂದಲ ದಾರಿ ಈ ಥರ ನಡ್ಕೋರಿ, ಈ ಥರ ಮಾಡ್ರಿ ಅಂತ ದಾರಿ ತೋರ್ಸಾಕ ಇಲ್ಲೇ ಐತಾರಕ್ಕೊಮ್ಮೆ ಗದಿಗೆ.
ಹ್ಞೂ ತಿಳ್ಕೊಡ್ರಿ ಭಕ್ತರ.
ಹ್ಞೂ ಆಯ್ತು ಅಜ್ಜ.
ಹ್ಞೂ ತಿಳ್ಕೊಡ್ರಿ, ಲಕ್ಷ ಕೊಟ್ಟು ಅದಾರ ಏನು ಅಂತ ತಿಳ್ಕೊಡ್ರಿ.
ಹ್ಞೂ
ಎಲ್ಲದೂ ಮೇನ್ ಇರುವುದು ನಿಮ್ಮ ನಿಮ್ಮ ಭವಿಷ್ಯ,
ಹ್ಞೂ
ನಿಮ್ಮ ನಿಮ್ಮ ಕಾಡಾಟ,
ಹ್ಞೂ
ನಿಮ್ಮ ನಮ್ಮ ಸಂಕಟಗಳು, ನೋವುಗಳು ಏನೋ ಇದ್ರೂ ಕೂಡ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿ ಬೂದಿ ಯಾರು ನಂಬುತ್ತಾರ?
ಹ್ಞೂ ಹ್ಞೂ
ಹ್ಞೂ
ಆರು ತಾಸಿನ್ಯಾಗ ನೆನೆದ್ರೂ ನಾನು ಅವರಲ್ಲೇ ಇರ್ತೀನಿ, ಅವ್ರ ಹಿಂದ ಇರ್ತೀನಿ, ಅವ್ರ ತಲೆ ಮ್ಯಾಗ ಇರ್ತೀನಿ.
ಹ್ಞೂ
ಲಕ್ಷದಾಗ ಕೇಳಿ ಭಕ್ತರು.
ಆಯ್ತು.
ಹಾಂ
ಮೊದಲು ನಂಬಕ,
ಹ್ಞೂ ನಂದು ಅಜ್ಜ.
ನಂಬ್ತಾರಪ್ಪ, ನಂಬ್ತಾರ ನಂಬ್ತಾರ.
ಬೇರೆದಿರ್ಲದ. ನನ್ನ ಬೂದಿ ನಂಬಿ ಯಾವ ನಡ್ಕೊಂತಾರ, ಯಾವ ಹೆಣ್ಣು ಹೆಣ್ಣು ಮಕ್ಕಳ ಅಂತೂ ನನ್ನ ಮಕ್ಕಳವರು, ನಾ ಹೆಣ್ಣು ಮಕ್ಕಳು ತಂದೆ.
ಅದು ಯಾವಲ್ಲ ಆಯ್ತು ಬಿಡಪ್ಪ, ಹೆಣ್ಮಕ್ಳ ತಂದೆ ನಾನಂತ.
ಮೊದಲ ಹೆಣ್ಮಕ್ಳನ್ನ ಮೊದಲು ಎತ್ಕೊಂಡು ಎತ್ಕೋಬೇಕು ನಾನು.
ಹ್ಞೂ ಹ್ಞೂ
ಆ ಥರ ಮ್ಯಾಗ್ಲಿಂದನ ನನಗ ಹಿಂದೂದ ಒಳಗ ಪರಮಾತ್ಮನ ಆಜ್ಞೆ ಆಗೈತಿ, ಮುಸ್ಲಿಮ್ಸ್ ಒಳಗ ಅಲ್ಲಾನ ವಾಣಿ ಆಗೈತಿ.
ಹ್ಞೂ
ನಂಬಿಕೆ ಬೇಕು.
ನಂಬ್ರಿ ಭಕ್ತರು, ನಂಬ್ಕೊಡ್ರಿ. ಹಾಂ ನಂಬ್ಕೊಡ್ರಿ.
ನಮ್ಗೈತೆ ಅಜ್ಜ, ನಮ್ಗೈತೆ ಅಜ್ಜ.
ಅದನ್ನ ಅಜ್ಜ ಆಶೀರ್ವಾದ ಮಾಡ್ತಾನ, ಉದ್ಧಾರ ಮಾಡ್ತಾನ.
ಹ್ಞೂ
ದರ್ವೊಬ್ಬರು ಅಲ್ಲಿ ಹೆಬ್ಬಳ್ಳಿ ದರ್ಗಕ್ಕ ಬಂದ ನನ್ನ ಆಶೀರ್ವಾದ ಕಾಯಿ ಯಾರು ಹೊಲಕ್ಕ, ಮನಿಗೆ, ಅಂಗಡಿಗೆ
ಹ್ಞೂ ಹ್ಞೂ
ಕಟ್ಕೊಂತಾರ, ಯಾರು ದಿವಸ ನನ್ನ ಸ್ಮರಣೆ, ಪೂಜೆ, ಜಪ ತಪ ಮಾಡ್ಕೊಂತ ಹೋಗ್ತಾರ, ಆ ಕಾಯಿ ಒಳಗ ಇರ್ತೀನಿ ನಾನು.
ಆಯ್ತು.
ಹ್ಞೂ
ಮೇನ್ ಆಶೀರ್ವಾದ ಕಾಯಿ ಒಳಗ
ಹ್ಞೂ
ಒಯ್ತಾರಪ್ಪ, ಒಯ್ತಾರೆ, ಎಲ್ಲರೂ ಒಯ್ತಾರ. ಆಶೀರ್ವಾದ ಮಾಡಿ. ನಾನು ಒಂದು ಮೂರು ಪ್ರಶ್ನೆ ಅದಾವಪ್ಪ, ಹೇಳಪ್ಪ.
ಈಶ್ವರ ಕೂಡ ಇವು ನಿಮ್ಮ ಯಾವ ಪ್ರಶ್ನೆ ಮೂರು ಇರ್ಲಿ ಆರು ಇದ್ರು ಕೆಡ್ತಂಗ ಆಗೋ ಮಟ್ಟ ಆಡು ಇಡ್ರಪ್ಪ. ಕೆಡ್ತಂಗಳ ಆಗಿಂದ
ಹ್ಞೂ ಹ್ಞೂ
ನಿಮ್ಮ ಪ್ರಶ್ನೆ
ಚರ್ಚೆ ಮಟ್ಟ ಬೇಡ ಅಂತ್ರಿ.
ನಿಮ್ಮ ಮೂರು ಪ್ರಶ್ನೆ ಯಾವದ ಅನ್ನೋದು ನನಗೆ ಗೊತ್ತೈತಿ.
ಮತ್ತು ಗುರ್ತು ಮತ್ತೆ ದಾರಿ ತೋರ್ಸಪ್ಪ. ಭಕ್ತರು ನೋಡಿ ಜನಸಂಖ್ಯೆ ಹೊರಗೆ ನಿಂದಿರ್ತಾರ, ಅಲ್ಲಿ ನಿಂದಿರ್ತಾರ.
ಈಗ ನಾ ಏನ್ ಹೇಳಕತ್ತೀನಿ,
ಹ್ಞೂ
ಯಾವುದೋ ಸ್ಥಾನ ಮಾಡಿದ್ರು, ಯಾವುದೋ ನಂದು ಹೊಸ ಕೆಲಸ ಹೂಡಿದ್ರು,
ಹ್ಞೂ
ಈ ಅಜ್ಜಂದು ಹೂಡಿದ್ರು,
ಹ್ಞೂ
ನಾ ಯಾವಾಗ ಇಲ್ಲಿ ಗದ್ದಿಗೆ ಮ್ಯಾಗ ನಿಮಗ ವಾಣಿ ಕೊಡ್ತೀನಿ, ಪರ್ಮಿಷನ್ ಕೊಡ್ತೀನಿ,
ಹ್ಞೂ ಯಾಕೆ
ಅಲ್ಲಿಗೆ ಅದು ಆಗತ್ತೆ
ಹ್ಞೂ
ಅನ್ನೋದು ನೀವು ಅದನ್ನು ಗ್ಯಾರಂಟಿ ಮಾಡಿಕೊಂಡು ಮುಡುಪ್ ಕಟ್ಟಿ ಬರೆದು ಇಟ್ಕೋಬೇಕು.
ಅದು ಮಾಡಬೇಕಪ್ಪ, ನೀನು ಮಾಡಬೇಕು. ಎಲ್ಲೆಲ್ಲ ಬರ್ತಾರೆ ಭಕ್ತರು, ವಸ್ತಿ ಬರ್ತಾರೆ.
ಈಗ ನಾ ಏನು ಹೇಳಕತ್ತೀನಿ,
ಹ್ಞೂ
ಈಗ ಇಷ್ಟು ದಿವಸ
ಹ್ಞೂ ಯಾಕೆ
ಹತ್ತೊಂಬತ್ತು ನೂರ ಎಂಬತ್ತು ಮೂರಲಿಂದ
ಹ್ಞೂ
ನನಗ ಬಲಗೈ ಎಡಗೈ ನನಗ ಯಾರು ಪ್ರೋತ್ಸಾಹ ಕೊಡುವವರು, ಹೆಲ್ಪ್ ಮಾಡೋರು ಇದ್ದಿಲ್ಲ.
ಈಗ ಭಕ್ತರದಾರ, ಭಕ್ತರಿಂದ ಆಗತ್ತ ನೀವು ಮನ್ಸು ಮಾಡಿದ್ರೆ.
ಏ ಉತ್ಸಾಹ ಭಕ್ತರು ಏತವ ಹೆಲ್ಪ್ ಮಾಡ್ಯಾರು.
ಹ್ಞೂ
ಈಗ ನಾವು ಅಣ್ಣ ತಂಗಿ ಜೋಡಾಗಿವಿ.
ಹ್ಞೂ ಸಣ್ಣ ತಂಗಿ ಒಂದಾಗ್ಬೇಕಲ್ಲಪ್ಪ ಇದ್ರಾಗ.
ಅಕ್ಕಿದ ಬಂದ್ರು ನಾನು ಆಕಿ ಕೂಡ ನಿಲ್ಲಿಸ್ಬೇಕು.
ಹ್ಞೂ ಮಾಡ್ಬೇಕಪ್ಪ, ಮತ್ತೆ ನಿಂದಿರ್ಸ್ಬೇಕು ಮತ್ತೆ.
ಈಗ ಅಣ್ಣನ ದರ್ಗಾ ನೋಡಿ, ಅಟುಕು ನೋಡಿ, ಅಣ್ಣನ ಭಕ್ತರು ನೋಡಿ ಆಕೆ
ಹ್ಞೂ
ನನ್ನ ದರ್ಗಕ್ಕ ದರ್ಗಾಕ್ಕ ಇಂಬಾಗಲಿ ದೊಡ್ಡದಾಗಲಿ ಅನ್ನೋದು ಆಕಿ ನನಗೆ ಆಶೀರ್ವಾದ ಮಾಡಬೇಕು, ಸಹಕರಿಸ್ಬೇಕು.
ಹ್ಞೂ
ಹಿಂಗ ಅಣ್ಣ ತಂಗಿ ಆಕಿದು ಅಲ್ಲೇ ಗುಡಿ ಆಗ್ಬೇಕು,
ಅದು ಏನು ಮಾಡ್ತೀರೋ ಒಟ್ಟು ನಮ್ಮ ಭಕ್ತರನ್ನ ಉದ್ಧಾರ ಮಾಡಿರಿ, ಅಲ್ಲಿ ಗುಡಿ ಮಾಡಿರಿ, ಇಲ್ಲಿ ದರ್ಗಾ ಆಗ್ಬೇಕು.
ಇಲ್ಲೇ ನಂದು ದರ್ಗಾ ಆಗ್ಬೇಕು.
ಹೌದು, ನಮ್ಮ ಬೇಡಿಕೆನ ಅದೈತಿ.
ಆಕಿದೊಂದು ಗುಡಿ ಮಾಡ್ರಿ, ನಿಮ್ದೊಂದು ದೊಡ್ಡ ದರ್ಗಾ ಅಲ್ರಿ.
ಆಕೆದು ಗುಡಿ ಆಗಲಿ, ಇಲ್ಲಿ ನಿನ್ನ ದರ್ಗಾ ಆಗಲಿ, ಇಬ್ಬರು ಬೇರೆ ಅಲ್ಲ.
ಅದಕ್ಕೆ ನಾನು ಗದ್ದಿ ಮ್ಯಾಗ ಎಂದು ಹೇಳ್ತೀನಿ,
ಸರಿಯಪ್ಪ.
ಅವತ್ತಿನಿಂದ ಆ ಕೆಲಸ ಪ್ರಾರಂಭ ಮಾಡ್ಬೇಕು.
ಯಾಕೋ
ಆದರೆ ಎಲ್ಲಿ ಹೋಗ್ಬಾರ್ದು, ನಮಗೆ ಸಿಗ್ಬೇಕಂಗೆ ಆಶೀ ಆಶೀರ್ವಾದ ಮಾಡಿ ಅಜ್ಜ.
ಅದೊಂದು ನಮ್ಮ ತಡೆ ಹಿಡಿಬೇಕಷ್ಟೇ.
ನಾವು ಎಲ್ಲ ಆಸೆ ಇಟ್ಟಿವಿ ಅದನ್ನ ಮತ್ತೆ ಒಂದು ತಿಂಗಳ ತನಕ ಅಂದ್ಬಿಟ್ಟು ಮತ್ತೆ ಇನ್ನೊಬ್ರಿಗೆ ಇಟ್ಟರೆ ಆಗ್ಬಾರ್ದು.
ಈಗ ಅಜ್ಜಂದ ಕಣ್ಣಿಂದ ಒಂದು ಪ್ರಶ್ನೆ ಬಂದೈತಿ, ಚರ್ಚೆನ ಆಪರೇಷನ್ ಮಾಡಿಸ್ತಾನೋ ಏನಂಗ ಹೆಣ್ಗಳ ಮೇಲೆ ಆರಾಮ ಮಾಡ್ತಾನೋ ಒಂದು ಪ್ರಶ್ನೆ.
ಅದು ಕೆಡ್ಚಂದ ಆಗೋ ಮಟ್ಟ ಆಡು ಇಡ್ರಪ್ಪ ಅಂತ ಯಾಕೆ ಹೇಳಿದ್ಯಾ?
ಹ್ಞೂ ಸರಿ.
ಒಂದು ತಟ್ಟಗ್ ಹೊಡೆದು ಕೊಟ್ರೆ ಹಿಂಗೈತಿ ನಿಮ್ದು.
ಹೌದು, ಮತ್ತೆ ನಮ್ಮ ಗುರು ಬೇಕ.
ಇಲ್ಲಿ ಬಂದ ಭಕ್ತರ ಈ ಬೆಂಗಳೂರದ ಅಚೇಕ್ಲ ಒಬ್ಬ ಯಜಮಾನ ಮನುಷ್ಯ ಬಂದಾನ.
ಯಾರ್ಯಾರು ನೀವ ನಾಗಲೇ ಹೇಳಿದ ಊರ ಹತ್ರ ಒಂದು ಪ ಪಕ್ಕ ಬಂದ್ಬಿಡ್ಬೇಕು.
ಬೆಂಗಳೂರು
ಸ್ವಲ್ಪ ಜಾಗ ಕೊಡ್ಬೇಕು ನೀವು ಅಲ್ಲಿ.
ಸ್ವಲ್ಪ ದಾರಿ ಕೊಟ್ಬಿಡಿ ಸ್ವಲ್ಪ ದಾರಿ ಕೊಡ್ರಿ ಅಲ್ಲೇ ನಿಂತ.
ಅಲ್ಲೇ ರೀ, ಅಲ್ಲೇ ರೀ.
ಇವಂದು
ಯಾಕೆ ಸರ್?
ಹಾಂ ಹೇಳ.
ಕುಂತ್ಬಿಡ್ಪ.
ಅತ್ತಂಗ್ಯಾರದು ಗುಡಿ ಮಾಡ್ಯಾನ.
ಹ್ಞೂ
ಇವನ ಸಂಬಂಧಿಕರ
ಹ್ಞೂ
ನನಗ
ಪ್ರಶ್ನೆ ಕೇಳ್ರಿ ಫಸ್ಟ್.
ಅದರಾಗ ಪಾಲೈತಿ, ಪಾಲ್ ಕೊಡ್ಬೇಕು
ಹೌದನ್ರಿ ಇದ?
ಹೌದು.
ಹೌದಂತ.
ಅಂದು ಅದು ಸದ್ಯಕ್ಕ ಕೋರ್ಟಿನ ಒಳಗೈತಿ.
ಹ್ಞೂ ತಂಗಾರ ಗೆಲ್ಲಿಸ್ಕೊಡಪ್ಪ, ಮತ್ತೆ ಬಂದು ಅಲ್ಲಿ ಬಿದ್ದಾನ.
ಹೇಳೋಗ
ಹ್ಞೂ
ನಾಳೆ ಅಮಾವಾಸ್ಯೆ ದಿವಸ
ಹ್ಞೂ
ನನ್ನ ದರ್ಗಾಕ್ಕಂತೂ ಬರಬೇಕು,
ಬರ್ತೀನಿ ಬರ್ತೀನಿ ಬರ್ತೀನಿ.
ಹೆಬ್ಬಳ್ಳಿಗೆ ಬರ್ಬೇಕ್ರಿ. ಹ್ಞೂ
ಬರಬೇಕು. ಅದರ ಉತ್ತಾರ ತಗೊಂಬರ್ಬೇಕು.
ಜಗದ ಉತ್ತಾರ್ರಿ, ಪಹಣಿ ಅಂತಿರಲ್ಲ, ಪಹಣಿ ಅಂತಿರಲ್ಲ ನೀವು, ಹಾಂ ತೊಗೊಂಬರ್ಬೇಕು.
ಸರಿ. ಹಾಂ, ಪಾಣಿ ಪಾಣಿ ಹಾಂ ಸರಿ ಬರ್ತೀನಿ.
ಅದನ್ನು ತಗೊಂಬರ್ಬೇಕು. ಇನ್ನು ಒಂದು ಆ ಕೋರ್ಟ್ನಿಂದ ಉನ್ನತಿ ಆಗಿ ಕಡೆಗೆ ಜಿಗಿಬೇಕಾದ್ರ
ಹ್ಞೂ
ಒಂದ್ ಸ್ವಲ್ಪ ಇವ ಕಷ್ಟ ಬಿಡ್ಬೇಕು, ಕುಸ್ತಿ ಹಿಡಿಬೇಕು.
ತಿಳಿತೈತಲ್ಲ ಪ್ರಶ್ನೆ?
ಹಾಂ,
ಗುದ್ದಾಡ್ಬೇಕು, ಕಷ್ಟ ಬೀಳ್ಕು, ಗುರುವಿನ ಪದಕ್ಕೆ ಹಾಕ್ತೀವಿ, ನೀನು ಗುದ್ದಾಡ್ತೀವಿ, ಅದನ್ನ ಹೇಳ್ಬೇಕು.
ಹಿಡಿತೀವಿ.
ಅಜ್ಜ ಅಜ್ಜ ಹಂಗೆ ಮಾಡ್ತಿ ಅಂತಂದ್ರೆ ದಾರಿ ಕೊಡ್ತಾನ ಅಜ್ಜ.
ಹಾಂ ಹಾಂ, ಆಯ್ತು ಆಯ್ತು.
ಅದಕ್ಕ ಇವ ಏನು ಮಾಡಿ ಕೊಡ್ತಾನ ಅಜ್ಜ,
ಹ್ಞೂ
ಅದನ್ನು ಮಾಡಿಸ್ಕೊಂಡು ಹೋಗಿ ಆ ಸ್ಥಾನದ ಒಳಗಿಡ.
ಮಾಡಿಸ್ಕೋತೀರಿ?
ಸರಿ, ಹಾಂ ಮಾಡಿ.
ಹ್ಞೂ ಮಾಡಿಸ್ತಾನಂತ್ರಿ.
ನಾನು ಬುದ್ಧಿ ನಂಬಿ ಐದು ಅಮಾಸಿ ಹತ್ತನ
ಹ್ಞೂ ಹತ್ತೀರಿ ಹೆಬ್ಬಳ್ಳಿಗೆ, ತಪ್ಸಂಗಿಲ್ಲ,
ಹಾಂ, ಬರ್ತೀನಿ ಬರ್ತೀನಿ ಸರ್.
ಅದನ್ನು ಮಾಡಿಸ್ಕೊಂಡಿದ್ದು ಇವ ಇತ್ತಿದ್ದ ಆ ಜಗದಾಗ ಐದು ಅಮಾಸಿ ನನ್ನ ದರ್ಗಾ ಹತ್ತಿದ್ದ ಕರೆ.
ಬರ್ತಾನೆ.
ಐದು ಅಮಾಸಿ ಮುಗುರೊಳಗ ಅದನ್ನ ಕಡೆಗೆ ಜಿಗಿಸ್
ಮಾಡ್ಸಪ್ಪ, ಮಾಡಿಸು.
ಸರಿ.
ಹ್ಞೂ
ಸ್ವಲ್ಪ ಕೊಡು.
ಕುಂದ್ರಿ. ಹೇಳ,
ನಂಬಬೇಕು, ದುಡಿಬೇಕು,
ಇದೆಲ್ಲರಿಗೆ ಅನ್ನಿಸ್ತದ್ರಿ, ಇದು ಭಕ್ತರಿಗೆ ಒಬ್ರಿಗೆಲ್ಲ ಎಲ್ಲರಿಗೂ ಅನ್ನಿಸ್ತದ.
ಹ್ಮ್ ಪಡ್ಕೋಬೇಕು. ವಿಚಾರ ಮಾಡು.
ಹೇಳ್ರಿ.
ಈ ಎರಡು ಮಕ್ಕಳನ್ನ ಕಟ್ಕೊಂಡು
ಹ್ಞೂ
ಗಂಡಗ ಮುಸ್ಲಿಮ್ಸು ಗಂಡಗ ಆಕ್ಸಿಡೆಂಟ್ ಆಗಿ ಸತ್ತಾಳ ಸತ್ತಾನಲ್ಲ,
ಹೇಳ್ರಮ್ಮ ನೀವು. ಹಾಂ ಹೇಳ್ರಿ.
ಆ ಹೆಣ್ಣು ಮಗಳಿಗೆ
ಹ್ಞೂ ಸರ್.
ಗಂಡದ್ದು ಸೈತಾನಲ್ಲ,
ಹಾಂ ಸರ್.
ಮತ್ತೆ ಹೊರಗಲ್ದು ಪೀಡ ಹೊರಗಲ್ದು ಸೈತಾನ್ ಗಂಟು ಬಿದ್ದವ ಮಗು.
ಹಾಂ ಹಾಂ ಹಿರಿಯರು ಯಾರಿದ್ರಿ ಅವರು? ಕೇಳಿಸ್ಕೊಡ್ರಿ.
ಈಗ ಹೇಳ್ರಿ,
ಹಾಂ
ಇವತ್ತಿನಿಂದ
ಹ್ಞೂ
ಆಕಿಗೆ ಏನು ತಾಚಾರ ಕೊಡ್ತಾರ, ಏನ ಸೈತಾನ ಕಾಡ್ತಾವು,
ಹ್ಞೂ ಹ್ಞೂ
ಇವತ್ತಿನಿಂದ ನನ್ನ ಆಕಿ ತರ್ಪಿ ನನ್ನ ತಲೆ ಮ್ಯಾಗ ನಾವು ಇಷ್ಟು ಹೊತ್ಕೊಂತೀನಿ
ಹ್ಞೂ ಹೊತ್ಕೋಬೇಕಪ್ಪ, ಹೊತ್ಕೊಂಡು ಉದ್ಧಾರ ಮಾಡ್ಬೇಕು.
ಹೊತ್ಕೊಂತೀನಿ.
ಹ್ಞೂ
ಅಮಾಸಿ ಹತ್ತನ್ನ
ಹೆಬ್ಬಳ್ಳಿ ಹತ್ತಿಸ್ಬೇಕ್ರಿ ಅಲ್ಲಿ ಮೇನ್ ಅಮಾಸಿಗೆ ಅಜ್ಜಿ.
ಅಮಾಸಿ ಹತ್ತನ್ನು ನನ್ನ ಕಾಯಿ ಆಶೀರ್ವಾದ ಕಾಯಿ ಒಯ್ಯನ್ನು
ಹ್ಞೂ
ಆ ಗಂಡನ ಮನೆಯ ಆಸ್ತಿದು ಅದರದ್ದು ಕನುಡಿ ತಗೊಂಬ ಅನ್ನ.
ಉತ್ತಾರ ತೊಂಬರ್ರಿ, ಮನೆ ಆಸ್ತಿ ಉತ್ತಾರ ಅದಾವಲ್ರಿ,
ಅದಾವ್ರಿ ಅವ್ರು ಅತ್ತಿನೂ ಹಾಕ್ರಿ.
ತೆಗಸ್ರಿ, ತೆಗ್ಸಕ್ ಬೇಕಾದಂಗೆ ಅದ, ತೆಗಸ್ಕೊಂಬರ್ರಿ. ಹಾಂ ಕೆಳಗೆ ಬಂದು ಹೇಳ
ಈಗ ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ತಗೊಂಬ ಅಂತ ಹೇಳಪ್ಪ, ತಗೊಂಡ್ ಹೋಗೋಣ.
ತೊಗೊಂಡು ಹೋಗ್ತೀರಿ? ಹ್ಞೂ ಹೋಯ್ತಾರೆ.
ಚರ್ಚಂದ ಮಾಡಿ ಮುಂದಲ ಅಮಾಸಿಗೆ
ಹ್ಞೂ
ಆ ಗಂಡನ ಮನಿ
ಹ್ಞೂ
ಆಸ್ತಿದು
ಹ್ಞೂ
ಉತ್ತಾರ ತರು ಯೋಚನೆ ಮಾಡೋಣ.
ಯಾಕಂದ್ರೆ ತರ್ತೀರಿ? ಈಗ ಅಮಾಸೆ ತಂದ್ರಂತೂ ಚಲೋನ, ಇಲ್ಲಾಂದ್ರೆ ಸರ್ಜನ್ ಮುಗಿದ್ಮೇಲೆ ಹೇಳ್ಯಾರ ಅಜ್ಜಾರು
ವಿಚಾರ ಕೂಡ ನಾ ಏನ್ ಹೇಳಕತ್ತಿ ಹೌದಿಲ್ಲ, ಅದಕ್ಕೆ ಟೈಮ್ ಬೇಕ.
ಬರೋ ಮಾಡಪ್ಪ. ಹಾಂ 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 ಹ್ಞೂ
ಅದು ಅಡ್ಕೋತಿನ್ಯಾಗ ಅಡಿಕೆ ಸಿಕ್ಕಂಗ ಸಿಕ್ಕೊಂಡವು.
ಸಿಕ್ಕೊಂಡು ಸಿಕ್ಕೊಂಡು ಆಯ್ತು ಬಿಡಪ್ಪ, ಮತ್ತೆ ನಿನಗೆ ಗುರ್ತಲ್ರಿ.
ಅದನ್ನ ಅದನ್ನ ತಪ್ಪಿಸಿ ಇವರು ಸ್ವಾಧೀನ ಬರ್ಬೇಕಾದ್ರ ಕಷ್ಟ ಐತಿ.
ಹ್ಞೂ ಅಷ್ಟೈತಪ್ಪ, ಅದು ನಿನಗೇನು ಆಗ್ತದೆ ಆ ಟೈಮ್ನಾಗ ನೀ ಹೆಂಗೆ ಹೇಳ್ತಾರೆ ನೋಡ್ಕೋತಾರೆ ಅದು.
ಅದಕ್ಕೆ ಅವ್ರಿಗೆ ಅಮಾಸಿಲಿಂದ ಅಮಾಸಿ ಮಠ ಒಂದು ತಿಂಗಳ ಟೈಮಿಂಗ್ ಕೊಟ್ಟೇನಿ ಅವ್ರಿಗೆ.
ಹ್ಞೂನಪ್ಪ,
ಈ ಅಮಾಸೆ ಅಲ್ಲ ಬರುವ ಅಮಾಸಿ ತಗೊಂಬ ಅನ್ನು, ನಾನು ಬೂದಿ ನಂಬನ್ನು ನಡ್ಕೋರು
ಬರೋ ಅಮಾಸೆ ಬೆನ್ಕಮ್ಮ. ನಾಳೆ ಅಮಾಸೆ ಆಶೀರ್ವಾದ ಕಾಯಿ ತೊಂಬರ್ರಿ, ಅಮಾಸೆ ಹೇಳ್ಕೊಬರ್ರಿ.
ಬೇಡಿದ್ರು ನಾನು ಸದಾ ಕಾಲ ನನ್ನ ಆಶೀರ್ವಾದ ಆಕಿ ಮ್ಯಾಗ
ಇರ್ಲಪ್ಪ ಇರಲಿ, ಸಣ್ಣ ಸಣ್ಣ ಮೊಮ್ಮಕ್ಳು ಅದಾವು.
ಪ್ರಸಾದ ಕೊಡು.